ದಿನಾಂಕ 15/6/2024ರಂದು ನಜರಾಬಾದ್ ಮುಖ್ಯ ರಸ್ತೆಯ ಗುರು ಹೋಟೆಲ್ ಮುಂಭಾಗ ರೇಡಿಯೋ ಪಾರ್ಕ್ ಆವರಣದಲ್ಲಿ ನಮ್ಮ ಸರ್ಕಾರ ಒಂದು ವರ್ಷ ಪೂರೈಸಿದ ಕಾರಣ ಕೆ.ಪಿ.ಸಿ.ಸಿ ಅಸಂಘಟಿತ ಕಾರ್ಮಿಕ ವಿಭಾಗ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರ ವತಿಯಿಂದ ಅಭಿವೃದ್ಧಿಯ ಯಶಸ್ವಿ ಮಿಲನ ಎನ್ನುವ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಅಂತ ಕಾಂಗ್ರೆಸ್ ಪಕ್ಷದ ಕೆ.ಪಿ.ಸಿ.ಸಿ ಅಸಂಘಟಿತ ಕಾರ್ಮಿಕರ ವಿಭಾಗದ ರಾಜ್ಯ ಕಾರ್ಯದರ್ಶಿ ಆರ್ ಶ್ರೀಪಾಲ್ ಅವರು ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಮಾನ್ಯ ಶಾಸಕರಾದ ಶ್ರೀ ಹರೀಶ್ ಗೌಡ ಅವರು, ಚಾಮರಾಜ ಕ್ಷೇತ್ರ ಅವರು ಹಾಗೂ ಶ್ರೀ ತನ್ವೀರ್ ಸೇಠ್ ಅವರು, ನರಸಿಂಹರಾಜ ಕ್ಷೇತ್ರ ಹಾಗೂ ಇನ್ನಿತರ ಮುಖ್ಯ ಗಣ್ಯರು ಭಾಗವಹಿಸ್ತಾ ಇದ್ದು, ಇದರ ಅಂಗವಾಗಿ ಆರೋಗ್ಯ ತಪಾಸಣೆ ಮತ್ತು ಆಟೋ ಚಾಲಕರಿಗೆ ಜೀವ ವಿಮೆ ಹಾಗೂ ಪ್ರತಿಭಾ ಪುರಸ್ಕಾರ ನೀಡುವ ಕಾರ್ಯಕ್ರಮ ಇರುತ್ತೆ. ಅವತ್ತು 40 ಮತ್ತು 52ನೇ ವಾರ್ಡಿನ ಜನರು ಉಚಿತ ಆರೋಗ್ಯ ತಪಾಸಣೆ ಮಾಡಿಸಿಕೊಳ್ಳೋದಕ್ಕೆ ವಿನಂತಿಸ್ತೇವೆ. ಆಟೋ ಚಾಲಕರಿಗೆ ಉಚಿತ ಆಕ್ಸಿಡೆಂಟ್ ಇನ್ಶೂರೆನ್ಸ್ ಅನ್ನು ಮಾಡಿಕೊಡ್ತೇವೆ ಎಂದರು.
ನಮ್ಮ ಸರ್ಕಾರಕ್ಕೆ ಒಂದು ವರ್ಷ ತುಂಬಿದೆ ಈ ಹೊತ್ತಿಗೆ, ಅಂದರೆ ಒಂದು 10-15 ದಿವಸದ ಹಿಂದೆಯೇ ಆಯಿತು. ಸೊ ಆ ವೇಳೆ ಒಂದು ನಾವು ಏನು ಮಾಡಲಿಕ್ಕಾಗಲಿಲ್ಲ. ಈಗ 10-15 ದಿವಸದ ಮೇಲೆ ಈ ಕಾರ್ಯಕ್ರಮ ಒಂದು ಅಭಿವೃದ್ಧಿಯ ಯಶಸ್ವಿ ಮಿಲನ ಅಂತೇಳಿ ಇದು ರಾಜ್ಯ ಸರ್ಕಾರಕ್ಕೆ ನಾವು ಕೊಡೋವಂಥ ಒಂದು ಕೊಡುಗೆ. ಹಾಗೆ ನಮ್ಮ ಕ್ಷೇತ್ರದ ಶಾಸಕರು ಮಾನ್ಯ ಇವರು ಹರೀಶ್ ಗೌಡರು ಮತ್ತು ತನ್ವೀರ್ ಸೇಠ್ ಸಾಹೇಬರು, ಇವರು ಅತಿ ಮುಖ್ಯವಾಗಿ ಈ ಕಾರ್ಯಕ್ರಮನ ನಡೆಸ್ಕೊಡೋದಕ್ಕೆ ದಿನಾಂಕ 15/6/2024ರಂದು ಬೆಳಗ್ಗೆ 10 ಗಂಟೆಗೆ ನಜರ್ಬಾದ್ ಮೊಹಲ್ಲಾದ ವಾರ್ಡ್ ನಂಬರ್ 40 ಮತ್ತು 52 ಎರಡೂ ಸೇರಿ ಮರ್ಜಾಗಿ ಈ ವರ್ಕ್ ಮಾಡ್ತಾ ಇರೋಂಥದ್ದು. ನಮ್ಮ ಉದ್ದೇಶ ಏನು ಅಂತಂದರೆ KPCC ವತಿಯಿಂದ ಮತ್ತು ಕಾಂಗ್ರೆಸ್ ವತಿಯಿಂದ ಈ KPCC ಏನು ನಡೆಸ್ತಾ ಇದೆ ಅಂತ ರಾಜ್ಯಕ್ಕೆ ಗೊತ್ತಾಗಬೇಕು. ಒಂದು ನಮ್ಮ ಶಾಸಕರುಗಳಿಗೆ ಒಂದು ಅದು ನಾವು ಏನು ಮಾಡ್ತಾಯಿದ್ದೀವಿ ಅಭಿವೃದ್ಧಿ ಮಿಲನ ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತಾಗಬೇಕು. ಆ ಒಂದು ಇದಕ್ಕೆ ನಾವು ವಿದ್ಯಾರ್ಥಿಗಳಿಗೆ ಅಂದರೆ SSLCನಲ್ಲಿ 95 ಎಬೋವ್ ತೊಗೊಂಡಿರೋ ಅಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಮಾಡೋಂಥದ್ದು, ಮತ್ತು ಶಾಲಾ ಮಕ್ಕಳಿಗೆ ಒಂದು 300 ಜನಕ್ಕೆ 10-10 ನೋಟ್ಬುಕ್ಕು ನಮ್ಮ ಕೈಲಾಗೋಂಥ ಸಹಾಯನ. ಅದಲ್ಲದೆ ಈ ಪ್ರತಿಭಾ ಪುರಸ್ಕಾರ ಅನ್ನೋದು ನಿಮಗೆಲ್ರಿಗೂ ಗೊತ್ತಿದೆ, ಇಡೀ ರಾಜ್ಯಕ್ಕೆ ಗೊತ್ತಿದೆ ಇದು ಎಷ್ಟು ಅತಿ ಮುಖ್ಯವಾಗುತ್ತೆ ಅಂತ. ಇದರಲ್ಲಿ ಎಷ್ಟು ಜನ ಬಂದರೂ ನಾವು ಫೇಸ್ ಮಾಡೋ ಒಂದು ಇದು ಅವ್ರಿಗೆ ಒಂದು ಏನು ಕೊಡುಗೆ ಕೊಡಬೇಕು ಅದನ್ನು ಕೊಡೋದಕ್ಕೆ ನಾವು ಸಿದ್ಧವಾಗಿದ್ದೀವಿ. ಆದರೆ ನಮ್ಮ ಮಾಧ್ಯಮದ ಮೂಲಕ ನನ್ನ ಮಕ್ಕಳಿಗೆ ಹೇಳೋದೇನು ಅಂದರೆ 95% ಎಬೋವ್ ಯಾರು ಬಂದಿದ್ದೀರೋ ಅವರೆಲ್ಲರೂ ಬಂದು ಈ ರಾಜ್ಯ ಪ್ರತಿಭಾ ಪುರಸ್ಕಾರನ ಸ್ವೀಕಾರ ಮಾಡ್ಬೋದು. ಹಾಗೆ ಬಡ ವಿದ್ಯಾರ್ಥಿಗಳು ಈಗ ಶಾಲಾ ಮಕ್ಕಳಿಗೆ ನೋಟ್ಬುಕ್ ಕೊಡೋವಂಥ ವಿತರಣೆ ಮತ್ತು ಆರೋಗ್ಯ ಶಿಬಿರ, ಹಾಗೆ ಇನ್ನೊಂದು ಎರಡು ಆಟೋದವ್ರಿಗೆ ಆಟೋ ಓಡಿಸುವಂಥ ನಮ್ಮ ಡ್ರೈವರ್ಸ್ಗಳಿಗೆ ಒಂದು ಆಕ್ಸಿಡೆಂಟಲ್ ಡೆತ್ ಬೆನಿಫಿಟ್ ಅಂತ ಮಾಡಿ ಒಂದು ಈ ಪ್ರೀಮಿಯಮ್ನ ನಾವೇ ಕಟ್ಟಿ ಅವ್ರಿಗೆ 1 ಲಕ್ಷ ಅಂತ ಬರೋವಂಥದ್ದು ಆಕ್ಸಿಡೆಂಟ್ ಆದಂಥ ವೇಳೆ.
ಈ ಸಂದರ್ಭದಲ್ಲಿ ದೀಪಕ್ ಪುಟ್ಟಸ್ವಾಮಿ, ಮೋಹನ್ ಕುಮಾರ್ ಗೌಡ, ಸುನೀಲ್, ರವಿ, ಮಹದೇವ್, ಶಿವಣ್ಣ, ವಿಕಾಸ ಸಿಂಹ ಇತರರು ಹಾಜರಿದ್ದರು.